ಆಯ್ತು.
ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಡಾಕ್ಟರ್ ಬಸವಣ್ಣಪ್ಪ ಎಂ ಎ ಅಂತೇಳಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಇವತ್ತಿನ ದಿವಸ ನಾವು ಹೊಸದುರ್ಗ ತಾಲೂಕಿನ ದೇವಗಿರಿ ಗ್ರಾಮದಲ್ಲಿ ಶ್ರೀ ರಮೇಶ್ ಅವರು, ಪ್ರಗತಿಪರ ರೈತರಾಗಿರ್ತಕ್ಕಂಥ ರಮೇಶ್ ಅವರು ಹೊಲದಲ್ಲಿದ್ದೀವಿ. ಅವರು ಎರಡು ನವೀನ ತಂತ್ರಜ್ಞಾನಗಳನ್ನು ಮಾಡಿದ್ದಾರೆ. ಒಂದು ಅಳಿಲು ಹತ್ತಬಾರ್ದು ಅಂಥೇಳಿ ಬಾಟ್ಲಿಗಳನ್ನು ಕಟ್ಟಿ ಒಂದು ಮಾಡಿರ್ತಕ್ಕಂಥದ್ದು. ಎರಡನೇದು, ಸಾಮಾನ್ಯವಾಗಿ ಹಲಸಿನ ಹಣ್ಣಿಗೆ ಕರಡಿಗಳ ಕಾಟ ಜಾಸ್ತಿ, ಆ ಕರಡಿಗಳನ್ನು ಹತ್ತಬಾರ್ದು ಅಂಥೇಳಿ ಮತ್ತೊಂದು ನವೀನ ತಂತ್ರಜ್ಞಾನವನ್ನು ತಮ್ಮದೇ ಆಗಿರ್ತಕ್ಕಂಥ ಒಂದು ತಂತ್ರಜ್ಞಾನವನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ರಮೇಶ್ ಅಣ್ಣರೇ ಸ್ವಲ್ಪ ರೈತರಿಗೆ ತಿಳಿಸ್ಕೊಡಿ.
ಸರ್ ನಮಸ್ತೆ, ನಮ್ಮ ಹೆಸರು ರಮೇಶ್ ಅಂತ ಹೇಳಿ, ದೇವಿಗೆರೆ. ಅಲ್ಲಿ ಇಲ್ಲಿ ನಮ್ಮ ಈ ಗುಡ್ಡ ಹತ್ರ ಇರೋದ್ರಿಂದ ಕಾಡು ಪ್ರಾಣಿಗಳು ಅಂದರೆ ಎಸ್ಪೆಷಲಿ ಇದು ಹಲಸಿನ ಮರಕ್ಕೆ ಬರೋದೇ ಕರಡಿ. ಕರಡಿ ಬಿಟ್ಟರೆ ಬೇರೆ ಪ್ರಾಣಿಗಳು ಬರಲ್ಲ.
ಕರಡಿ ಅದೇ ಅದೇ ಬರಲ್ಲ, ಅದೇ ಮುಖ್ಯವಾದ್ದು.
ಆ, ಪ್ರತಿ ಸರಿನೂ ಈಚುಗಳಾದಾಗ ಅದೊಂದು ಸ್ವಲ್ಪ ದಪ್ಪ ನೋವು ಏನಾಗುತ್ತೆ, ಒಂದು ಕೀಳಕ್ಕೆ ಹೋಗಿ ಇಪ್ಪತ್ತು ಮೂವತ್ತು ಕಾಯಿಗಳು ಕಿತ್ತಾಕ್ಬಿಡುತ್ತೆ. ಈ ಇದರಿಂದ ನಾವು ನೋಡಿ ನೋಡಿ ಸಾಕಾಗಿ ಈ ಟೈಪು ಶೀಟ್ ಅಂದರೆ ಜಿಂಕ್ ಶೀಟ್ ಅಂತ ಬರುತ್ತೆ ಸರ್. ಇದು ತೆಂಗಿನ ಮರಗಳಿಗೆ ಹೊಡಿತಾರಲ್ಲ ಆ ಶೀಟನ್ನೇ ಫುಲ್ ಏಕ ಇಲ್ಲಿವರೆಗೂ ಹೊಡಿತೀವಿ ಸರ್.
ಜಿ I sheet
ಅದಕ್ಕೆ ಎಲ್ಲೋ ಇಲ್ಲಿಂದ ನೀಗಿದ್ರೆ ಅದಕ್ಕೆ ಕೈ ಸಿಗಬಾರ್ದು ಸರ್. ಕೈ ಸಿಗಲಿಲ್ಲದಂಥ ಜಾಗದವರೆಗೂ ನಾವು ಅದನ್ನು ಶೀಟ್ ಹೊಡಿಬೇಕು. ಅವಾಗ ಕಾಲ್ ಕೈ ಗ್ರಿಪ್ ಬರಲ್ಲ, ಅವಾಗ ಹತ್ತಕ್ಕೆ ಬರೋದಿಲ್ಲ.
ಜಾರತ್ತೆ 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 ಜಾರತ್ತೆ.
ಹಂಗಾಗಿ ನಾವು ಈ ಶೀಟ್ಗಳನ್ನು ಹಲಸಿನ ಮರಗಳಿಗೆ ಹೊಡಿಯೋಕ್ಕೆ ಇದು ಮಾಡ್ತೀವಿ.
ಸೊ ಇದನ್ನ ನೋಡ್ಕೊಂಡು ಯಾರಾದರೂ ರೈತರು ನಿಮ್ಮ ಅಕ್ಕಪಕ್ಕದಲ್ಲಿ
ಸೊ ಇದು ಎಷ್ಟು?
ಹಾಂ
ಹಲಸಿನ ಮರಗಳಿಗೆ ಈ ತರ ಜಿಂಕ್ ಸೀಟನ್ನು ಹಾಕಿದಾರಾ?
ಹಾಂ ಸರ್, ಇಲ್ಲಿ ಯಾರು ಹಾಕಿಲ್ಲ. ಎಸ್ ಹಾಂ, ಎಸ್ಪೆಷಲಿ ನಮ್ಮೂರಲ್ಲಿ ಹಲಸಿನ ಮರ ಇರೋದು ಅಂದ್ರೆ ಸದ್ಯಕ್ಕೆ ನಾನು
ಹಾಕಿಲ್ಲ, ನೀವೇ ಪ್ರಪ್ರಥಮವಾಗಿ ಮಾಡಿದ್ದೀರಾ. ಸೊ ಮುಂದಿನ ದಿನಗಳಲ್ಲಿ ನಿಮ್ಮದು
ಹಾಂ,
ಒಬ್ಬನೇ ಸರ್.
ಅಕಸ್ಮಾತ್ ಹಲಸಿನ
ಆಮೇಲೆ ರಮೇಶ್ ಅವರೇ, ಇನ್ನೊಂದು, ಇತ್ತೀಚಿನ ನಾನು ನಮ್ಮದು ನಮ್ಮ ನಮ್ಮ ಊರು ಕೂಡ ಇಲ್ಲಿಂದ ಹತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ.
ಹ್ಞೂ ಸರ್,
ನಮ್ಮಲ್ಲೂ ಕೂಡ ಅಲ್ಲಿ ಕರಡಿ ಕಾಟ ಗಂಭೀರವಾಗಿದೆ. ಯಾಕೆ ನಮ್ಮಲ್ಲೂ ಗುಡ್ಡ ಇದೆ ಪಕ್ಕದಲ್ಲಿ.
ಹ್ಞೂ ಸರ್.
ಸೊ ಕರಡಿ ಏನು ಮಾಡುತ್ತೆ ಅನ್ನೋದು, ಹಣ್ಣುಗಳು ಹಣ್ಣಾಗುವಕ್ಕೆ ಬಂದಾಗ ಅದು ಒಂದೆರಡು ತಿನ್ನೋದಕ್ಕಿಂತ ಹೆಚ್ಚಾಗಿ ಬೇರೆ ಕಿತ್ತು ಹಾಳು ಮಾಡುತ್ತೆ.
ಹೇಗೆ ಈಚೆಗಳು ಕಿತ್ತು ಕಿತ್ತಾಕತ್ತೆ.
ಅದು ಅನವಶ್ಯಕವಾಗಿ ನಷ್ಟ ಮಾಡೋದ್ರಿಂದ ರೈತನಿಗೆ ತುಂಬ ನಷ್ಟ ಆಗುತ್ತೆ ಅಂತ.
ಹೌದು ಹೌದು ಹೌದು
ಅದರಲ್ಲೂ ಏನಾದ್ರು ಜಾಸ್ತಿ ಹೆಚ್ಚಾಗಿ ಹಲಸಿನ ಗಿಡ ಇಟ್ಕೊಂಡು ಅದರಲ್ಲೇ ನಾವು ಏನಾದ್ರು ನಾವು ಕಾಸು ಮಾಡಬೇಕು ಅಂತ ಜೀವನ ಮಾಡೋ ರೈತರಿಗೆ ಇದೊಂದು ಆಧಾರ.
ಹ್ಞೂ
ಅಂಥ ರೈತರಿಗಂತೂ ಹೊಟ್ಟೆ ಮೇಲೆ ಹೊಡೆದಂಗಾಗುತ್ತೆ.
ಹೌದು.
ಸೊ ಅಂಥ ರೈತರ ಒಂದು ಹೊಟ್ಟೆ ಪಾಡಿನ ಬದುಕಿಗೆ ನಾವೊಂದು ಒಳ್ಳೆ ಉತ್ತಮವಾದವನ್ನ ವಿಧಾನ ಕಲಿಸ್ಕೊಟ್ಟಿದ್ರೆ, ಯಾಕೆಂದ್ರೆ ಇದು ನಾನು ಕೂಡ ಎಲ್ಲೂ ನೋಡಿರಲ್ಲ ಕರಡಿ.
ಇದನ್ನ ಮನೆಯಾಗಿರೋದನ್ನ ನಾನು ಹೊಡೆದಿದ್ದೀನಿ ಸರ್.
ಹೌದೌದೌದು,
ಇದಕ್ಕಿಂತ ಒಳ್ಳೆ ಉಪಯೋಗ ಅಂತಂದ್ರೆ ಜಿಂಕ್ ಶೀಟ್ ಬರುತ್ತೆ ಸರ್, ಲೆಂತ್ ಲೆಂತ್ ಶೀಟ್ ಬರುತ್ತೆ.
ಹಾಂ ಹಾಂ ಹಾಂ,
ಅದನ್ನೇ ಫುಲ್ ಸ್ಟ್ರೈಟ್ ಆಗಿ ಹಾಕೊಂಡ್ಬಿಟ್ರೆ, ಎರಡು ಎರಡು ಶೀಟ್ ಹಾಕೊಂಡ್ಬಿಟ್ರೆ ಇನ್ನೂ ಇದು
ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ.
ಇಷ್ಟು ಒಂದ್ ಮರಕ್ಕೆ ಹೊಡಿಲಿಕ್ಕೆ ಅಂದ್ರೆ ಈಗ ಹಲಸಿನ ಮರಗಳು ಬಹಳ ಇದ್ವು ಅಂದ್ರೆ ಪ್ರತಿಯೊಂದ್ ಮರಕ್ಕೂ ಹೊಡಿಬೇಕು ಅಂತೀರಾ ಅಥವಾ ಅಲ್ಲೊಂದ್ ಇಲ್ಲೊಂದ್ ಹೊಡಿಬೋದಾ?
ಹ್ಞೂ ಪ್ರತಿಯೊಂದು ಮರಕ್ಕೂ ಹೊಡಿಬೇಕು, ಯಾವ
ಪ್ರತಿಯೊಂದು ಮರಕ್ಕೂ ಹೊಡಿಲೇಬೇಕು.
ಹೊಡಿಬೇಕಾ? ಸೊ ಒಂದ್ ಮರಕ್ಕೆ ಅಂದಾಜು ಎಷ್ಟು ಖರ್ಚಾಗುತ್ತೆ ಜಿಂಕ್ ಸೀಟು ಮಳೆ ಹೊಡಿಲಿಕ್ಕೆ, ಲೇಬರ್ದೆಲ್ಲ ಸೇರಿಸಿ?
ಮರನೂ ಬಿಡಲ್ಲ ಸರ್ ಅದು. ಸರ್ ಮಳೆ ಹೊಡಿ ಲೇಬರ್ ಏನಿಲ್ಲ ಸರ್, ನಾವೇ ತಂದು ಏಣಿ ತಗೊಂಬಿಟ್ಟು ಮಳೆ ಹೊಡೆದು ಬರೋದು.
ಹಾ, ಅಂದಾಜು ಜಿಂಕ್ ಸೀಟಿಂದು
ಜಿಂಕ್ ಶೀಟಿಂದ ಒಂದು ಏಳ್ನೂರು ಎಂಟುನೂರು ರೂಪಾಯಿ,
ಆಗುತ್ತೆ.
ಒಂದು ಮರಕ್ಕೆ ಏಳ್ನೂರು ರೂಪಾಯಿ ಖರ್ಚಾಗುತ್ತೆ. ಸೊ ಅಂತ ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಒಂದು ಸಾವಿರ ರೂಪಾಯಿ ಆಗುತ್ತೆ ಸರ್ ಮಳೆ ಎಲ್ಲ. ಹ್ಞೂ ಬಡ್ ಹೊಡೆದು ಹೋಗ್ಬಿಡೋದು
ಎಷ್ಟು ಮರಗಳಿರ್ತಾವೋ ಅಷ್ಟಕ್ಕೂ ಹೊಡೆಯೋದು, ಕರಡಿ ಕಾಟವನ್ನು ಹೋಗಲಾಡಿಸ್ಬೋದು. ಸೊ ರೈತರು ನಿಮ್ಮನ್ನು ಮುಂದೆ ಏನಾದರೂ ಸಂಪರ್ಕಿಸ್ಬೇಕಂದ್ರೆ ನಿಮ್ಮ ದೂರವಾಣಿ ಸಂಖ್ಯೆಯನ್ನು ಸ್ವಲ್ಪ ಹೇಳಿ.
ಸರ್. ನಮ್ಮ number double nine eight zero seven six four nine two four sir.
ಧನ್ಯವಾದಗಳು.
Okay, ಧನ್ಯವಾದ.
ಧನ್ಯವಾದಗಳು ರಮೇಶ್ ಅವರೇ.